ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಗುಂತಗೋಳ ಗ್ರಾಮದಲ್ಲಿ ಶ್ರೀ ಶಕ್ತಿ ಪೀಠದಲ್ಲಿ ಇಂದು ಗುರುಪೂರ್ಣಿಮಾ ನಿಮಿತ್ತವಾಗಿ ಶ್ರೀ ಸತ್ಯನಾರಾಯಣ ಪೂಜೆ ಕಾರ್ಯಕ್ರಮ ನಿರ್ವಹಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ನೆರವೇರಿಸಲು ಭುವನ ಹೊಟ್ಲ ಅರ್ಚಕರಾದ ಶ್ರೀ ಗೋಪಾಲಕೃಷ್ಣರವರು ನೆರವೇರಿಸಿದರು ಮತ್ತು ಶಕ್ತಿ ಪೀಠದ ಶ್ರೀ ಹನುಮಯ್ಯ ಸ್ವಾಮಿಗಳು ಸುಕ್ಷೇತ್ರ ಗುಂತಗೋಳ ಇವರು ಸತ್ಯನಾರಾಯಣ ಪೂಜೆಯನ್ನ ಪೂರ್ಣಗೊಳಿಸಿದ್ರು ಹಾಗೂ ಅನೇಕ ಜನರು ಈ ಒಂದು ಪೂಜೆಯಲ್ಲಿ ಭಾಗವಹಿಸಿದ್ರು. ಈ ಮೂಲಕ ಪೂಜೆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ರು.
ಸುಮಾರು ಈಗ ಒಂದು ಹನ್ನೊಂದು ಹನ್ನೆರಡು ವರ್ಷದಿಂದ ಈ ಕಥೆಯನ್ನು ಓದಿಸ್ಕೊಂತ ಬಂದಿದ್ವಿ. ಮತ್ತೆ ನಮಗೂ ಕೂಡ ಒಳ್ಳೇದಾಯ್ತು, ಮತ್ತೆ ನಮ್ಗೆ ಬಂದು ನಮ್ಮ ನಂಬಿ ಬಂದಂತ ಭಕ್ತರಿಗೂ ಕೂಡ ಒಳ್ಳೇದಾಯ್ತು. ಪ್ರತಿಯೊಂದು ಏನಂತಂದ್ರೆ ಮೊದಲೇ ನನಗೆ ಕಾಯಕ ಮಾಡೋಕ್ಕಾಗ್ಲಿ ಅಥವಾ ನನಗೆ ಇವಾಗ ಮುಂದರಿಯಕ್ಕಾಗ್ಲಿ ಯಾವ ದಾರಿ ಸಿಗ್ಲಾರ್ದ ಹೊತ್ನಲ್ಲಿ ನನಗೆ ಸಿಕ್ಕಿರೋದು ಇದು ಸತ್ಯನಾರಾಯಣ ಕಥೆ ಬಗ್ಗೆ ಒಂದಿಷ್ಟು ತಿಳ್ಕೊಂಡಿದ್ದು. ಅದ್ರ ಬಗ್ಗೆ ಓದಿಸಿದಂಗೆಲ್ಲ ಮುಂದ ಎಲ್ಲಾ ರೀತಿಯಿಂದ ನಮ್ಮ ಕರ್ಮ ಪಾಪಗಳು ತೊಳ್ಕೊಂತ ಹೋಗಿ ಮುಂದ ಬರೋ ಭಕ್ತರಿಗೆಲ್ಲ ಒಳ್ಳೇದಾಯ್ತು, ನಮಗೂ ಒಳ್ಳೇದಾಯ್ತು. ಅದ್ರ ಅನುಭವ ತುಂಬಾ ಇದೆ ನಮ್ಗ. ಯಾಕಂತಂದ್ರೆ ಇವತ್ತು ನಾವು ಒಂದ್ ರೂಪಾಯಿಗೂ ಒದ್ದಾಡ್ತಾ ಇರೋಂತ ಒಂದು ಜೀವನದೊಳಗಡೆ ಈ ಕತೆ ಓದಿದ್ಮೇಲೆ ತುಂಬಾ ಲಾಭ ಕಂಡಿದ್ದೀವಿ ಮತ್ತು ನಮ್ ತಲೆ ಬರಂತ ಭಕ್ತರು ಕೂಡ ಲಾಭ ಕಂಡಿದ್ದಾರೆ. ಹಂಗಾಗಿ ನಾವ್ ಏನ್ ಹೇಳ್ತೀವಿ ಅಂದ್ರೆ, ನಾವು ಮಾಡಂತ ಪೂಜೆದ ಪ್ರತಿಫಲ ಜಗತ್ತಕ್ಕೆ ಇರಲ್ಲ ಅಂತೇಳಿ ನಾವು ವರ್ಷದಲ್ಲೇ ಒಂದು ನಾಲ್ಕು ಸಲ ಆಗ್ಲಿ ಐದ್ ಸಲ ಆಗ್ಲಿ ಹಾಗೆ ಮಾಡಿಸಂತ ನಮ್ಗೆ ಯಾವಾಗ ಅನಿಸ್ತದೋ ಅವಾಗ ಮಾಡಿಸ್ತಿರ್ತೀವಿ. ಅಂದ್ರೆ ಪ್ರತಿ ಒಂದು ಪಾಪ ಕರ್ಮ ದುಃಖ, ಆಮೇಲೆ ಯಾರನ್ನ ಕಳ್ಕೊಂಡಿರಂತ ನೋವುಗಳು, ನಾವು ಆಸ್ತಿ ಕಳ್ಕೊಂಡಿರಂತ ನೋವುಗಳು, ಇದ್ರಲಿಂದ ಪರಿಹಾರ ಸಿಕ್ಕಿದ್ದು ನಮಗೆ ಅದು ಎಲ್ಲ ಕಂಡು ಬಂದಿದೆ. ಹಂಗಾಗಿ ನಾವು ನಮ್ಮ ಭಕ್ತರಿಗಿನ ಅದೇ ಮಾರ್ಗನ ತೋರಿಸ್ತೀವಿ, ಮತ್ತೆ ನಾವು ಕೂಡ ಅದನ್ನ ಮಾಡ್ಕೊಂತ ಹೋಗ್ತಾ ಇದೀವಿ. ಮತ್ತೆ ನಮ್ಮ ಮಠನ ಇಂಪ್ರೂವ್ಮೆಂಟ್ ಆಗಿದೆ, ನಮ್ ಬಂದ ಭಕ್ತರನ್ನ ಇಂಪ್ರೂವ್ಮೆಂಟ್ ಆಗಿದ್ದಾರೆ, ನಾವು ಇಂಪ್ರೂವ್ಮೆಂಟ್ ಆಗಿದ್ದೀವಿ.
ಒಟ್ಟಾರೆಯಾಗಿ ಒಟ್ಟ ಜನರ ಒಂದು ಸಂತೋಷಗಳಿಗೆ ಇದು ಒಂದು ಕಾರಣ.
ಸಂತೋಷ ಹ್ಮ್ ಜನಕ್ಕೋಸ್ಕರ ಇವಾಗ ಜನಕ್ಕೋಸ್ಕರ ಈ ಕಥೆಯನ್ನು ಹುಡ್ಕೊಂಡು ಅವರಿಗೆಲ್ಲ ಜ್ಞಾನೋದಯ ಆಗ್ಲಿ, ಇದರಿಂದ ಸಿಗಂತ ಲಾಭ ಏನು ಅಂತ ಗೊತ್ತಾಗ್ಲಿ ನಾವು ಒಂದು ಮುಖಾಂತರ ಎಲ್ಲ ಜನನ ಕರೆಸ್ಬಿಟ್ಟು ನಾವು ಈ ಕಥೆಯನ್ನು ಓದಿಸ್ತೀವಿ.
Thanks. ಇದು ಇಲ್ಲಿ ಇಲ್ಲಿ ಇಲ್ಲಿವರೆಗೆ ನಡ್ಕಂತ ಬಂದಿರತಕ್ಕಂಥದ್ದು ಅಥವಾ ಬಹುಕಾಲಗಳಿಂದನೂ ಈ ಸತ್ಯನಾರಾಯಣ ಪೂಜೆ ನಡ್ಕಂತ ಬಂದಿರೋದು?
ಇದು ಬಹುಕಾಲದಿಂದಲೂ ನಡ್ಕೊಂಡು ಬಂದಿದ್ದು, ಈಗಿಂದಲ್ಲ, ಪುರಾತನ ಕಾಲದಿಂದನೂ ಬಂದದ್ದು, ದೇವ ದೇವಾತನ ಕಾಲದಿಂದಲೂ ಮತ್ತು ಋಷಿಮುನಿಗಳ ಕಾಲದಿಂದಲೂ ಬಂದದ್ದು. ಅದು ಇದು ಏನು ಅಲ್ಲಿಂದ ಶುರುವಾಗಿದ್ದು. ಯಾಕೆ ಯಾರು ಮಾನವರು ಹೇಳಿದ್ದಲ್ಲ, ಮಾನವರು ಮಾಡಿದ್ದಲ್ಲ, ಸ್ವತಃ ಋಷಿಮುನಿಗಳು ಭೂಲೋಕದಲ್ಲಿ ಸಂಚಾರ ಮಾಡಿಕೊಂಡು ಹೋಗ್ತಾ ಇದ್ದಾಗ ಅವಾಗ ಮಾನವರು ಬಹಳ ಕಷ್ಟದಿಂದ ಬಳಲುತ್ತಿದ್ದರು. ಅದಕ್ಕೆ ಏನು ಉಪಾಯ ಮಾಡಬೇಕೆಂದು ಅವರು ಒಂದು ಯೋಚನೆ ಮಾಡಿದರು. ಆ ಒಂದು ಥಟ್ಟಂತ ಬಂದದ್ದೇನಪ್ಪ, ಶ್ರೀ ಸತ್ಯನಾರಾಯಣನಿಗೆ ಭೇಟಿಯಾದರೆ ಅದರಲ್ಲಿ ಯಾವ ವ್ರತ ಮಾಡಬೇಕೆಂದು ತಿಳಿಯುತ್ತೇನೆ ಎಂದು ಅವರು ಅಲ್ಲಿಂದ ಭೂಲೋಕದಿಂದ ದೇವಲೋಕಕ್ಕೆ ಹೋದರು. ಅಲ್ಲಿ ಶ್ರೀ ಸತ್ಯನಾರಾಯಣನನ್ನು ಸ್ಮರಿಸುತ್ತಾ ಧ್ಯಾನ ಮಾಡುತ್ತಾ ಹೋದಾಗ ಅವರು ಏನಪ್ಪಾ ಅಂತಂದ್ರೆ, ಹೇಗೆ ಏಕೆ ಬಂದಿದ್ದೀಯಾ ಅಂತ ಪ್ರಶ್ನೆ ಮಾಡಿದಾಗ ಅವರು ಋಷಿಮುನಿಗಳು ಶ್ರೀ ನಾರಾಯಣಿಗೆ ಹೇಳಿದರು.